Beltangady police ಠಾಣೆಯಲ್ಲಿ ಮಹತ್ವದ ಬೆಳವಣಿಗೆಯೊಂದು ನಡೆದಿದೆ. ದಿಢೀರಂತ S I T ಕಚೇರಿಗೆ ಹೋದಂತ ಮಹೇಶ್ ತಿಮರೋಡಿ, beltangady police ಠಾಣೆಯಿಂದ S I T ಕಚೇರಿಗೆ ಹೋದ ತಿಮರೋಡಿ ಮಹತ್ವದ ಬದಲಾವಣೆ ಅಥವಾ ಬೆಳವಣಿಗೆ ಅಂತಾನೆ ಹೇಳ್ಬೋದು. ಇದು ಮೊನ್ನೆ ಅಷ್ಟೇ ಎರಡು ದಿನಗಳ ಕಾಲ ತಿಮರೋಡಿಯವರ ಮನೆಯಲ್ಲಿ ಶೋಧ ಕಾರ್ಯ ನಡೆದಿತ್ತು. ಆದ್ರೀಗ ದಿಢೀರಂತ ತಿಮರೋಡಿ ಅವರು S I T ಕಚೇರಿಗೆ ಹಾಜರಾಗಿದ್ದಾರೆ. ಮೊಹಾಂತಿ ಭೇಟಿಗೆ ಹೋಗಿದ್ದಾರಂತೆ ತಿಮರೋಡಿ. ಎಸ್ಐಟಿಯಿಂದ ಯಾವುದೇ ನೋಟಿಸ್ ಕೊಟ್ಟಿಲ್ಲ, ವಿಚಾರಣೆಗೆ ಹಾಜರಾಗಿ ಅಂತ ಹೇಳಿಲ್ಲ. ಹಂಗಿದ್ರು ಸ್ವಯಂ ಪ್ರೇರಿತವಾಗಿ mahesh shetty thimarodi ಅವರೇ ಹೋಗಿದ್ದಾರೆ S I T ಕಚೇರಿಗೆ. ಪ್ರಣವ್ ಮೊಹಾಂತಿ ಅವರನ್ನ ಭೇಟಿ ಮಾಡಬೇಕು ಅಂತ ಹೋಗಿದ್ದಾರಂತೆ. ಯಾತಕ್ಕಾಗಿ ಹಾಗಾದ್ರೆ? ನಿನ್ನೆ ನೋಡಿದ್ರೆ ಗಿರೀಶ್ ಮಟ್ಟಣ್ಣನವರು ಕೂಡ ಮೇಲ್ ಮೂಲಕ ಮನವಿ ಮಾಡಿಕೊಂಡಿದ್ರು, S I T ಮುಖ್ಯಸ್ಥರನ್ನ ಭೇಟಿ ಮಾಡಬೇಕು ಅಥವಾ ನನಗೆ ಮಾಹಿತಿ ಕೊಡೋದಕ್ಕೆ, ದಾಖಲೆಗಳನ್ನ ಕೊಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ. ಅದರ ಬೆನ್ನಲ್ಲೇ ಈಗ ಮತ್ತೊಂದು ಬೆಳವಣಿಗೆ ನಡೆದಿರೋದು, mahesh shetty thimarodi ಅವರು ಠಾಣೆಯಿಂದ S I T ಕಚೇರಿಗೆ ಈಗ ಹಾಜರಾಗಿರೋದು. ಅವ್ರಿಗೇನು ಬನ್ನಿ ವಿಚಾರಣೆಯನ್ನ ಫೇಸ್ ಮಾಡಿ ಅಂತೇಳಿ ನೋಟಿಸ್ ಕೊಟ್ಟಿಲ್ಲ, ತಾವೇ ಸ್ವಯಂ ಪ್ರೇರಿತವಾಗಿ beltangady police ಠಾಣೆಯಿಂದ S I T ಕಚೇರಿಗೆ ಹೋಗಿದ್ದಾರೆ. ಯಾತಕ್ಕಾಗಿ ಹಾಗಾದ್ರೆ? ಪ್ರಣವ್ ಮೊಹಾಂತಿ ಅವರನ್ನ ಭೇಟಿ ಮಾಡಬೇಕು ಅಂತೇಳಂತೆ. ಏನಾದ್ರೂ ದಾಖಲೆಗಳಿದ್ಯಾ? ಏನ್ ಮಾತನಾಡಬೇಕಾಗಿತ್ತು? ಅವ್ರ ಕೈಯಲ್ಲೇನಂತಹ ದಾಖಲೆಗಳು ಕಾಣಿಸ್ತಾ ಇಲ್ಲ. ಬದಲಾಗಿ ಏನಾದ್ರೂ ಇನ್ಫಾರ್ಮೇಶನ್ ಕೊಡೋದಕ್ಕೋ ಮನವಿ ಮಾಡ್ಕೊಳ್ಳೋದಕ್ಕೋ ಹೋಗಿರಬಹುದು. ಅದು ಕೂಡ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗುತ್ತೆ. ಪ್ರಣವ್ ಮೊಹಾಂತಿ ಅವರ ಭೇಟಿಗೆ ಅಂತೇಳಿ mahesh shetty thimarodi ಅವರು ಹೋಗಿರೋದು. ಈಗಾಗಲೇ ಈ ಕೇಸ್ಗೆ ಸಂಬಂಧಪಟ್ಟಂತೆ ದಿನಕ್ಕೊಂದು ತಿರುವುಗಳು ಸಿಗ್ತಾ ಇವೆ, ಟ್ವಿಸ್ಟ್ಗಳು ಸಿಗ್ತಾ ಇವೆ, ಗಮನಿಸ್ತಾ ಇದ್ದೀರಾ ನೀವು. ಒಬ್ಬೊಬ್ಬರನ್ನು ಕೂಡ ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಅವರ ಸ್ಟೇಟ್ಮೆಂಟ್ ಆಧಾರವಾಗಿಟ್ಕೊಂಡು ಶೋಧ ಕಾರ್ಯ ನಡೆಸೋದು ಅಥವಾ ಮಾಹಿತಿಗಳನ್ನ ಕಲೆ ಹಾಕೋ ಕೆಲಸವನ್ನ S I T ಮಾಡ್ತಾ ಇದೆ. ಈಗಾಗಲೇ mahesh shetty thimarodi ಅವರ ನಿವಾಸ, ಅವರ ಸಹೋದರನ ನಿವಾಸದಲ್ಲೂ ಕೂಡ ತಲಾಶ್ ನಡೆಸಲಾಗಿತ್ತು. ಅಲ್ಲಿ ಒಂದಷ್ಟು ದಾಖಲೆಗಳು ಪತ್ತೆಯಾಗಿದ್ದಾವೆ. ಮೊಬೈಲ್ ಫೋನ್ಗಳನ್ನ ಈಗಾಗಲೇ ಸೀಸ್ ಮಾಡಲಾಗಿದೆ. ಎಫ್ ಎಸ್ ಎಲ್ಗೆ ಕಳುಹಿಸಿಕೊಡ್ಬೇಕು ರಿಟ್ರೀವ್ ಮಾಡೋದಕ್ಕೆ ಅಂತೇಳಿ ಕೂಡ S I T ತೀರ್ಮಾನವನ್ನ ಮಾಡಿದೆ. ಇದರ ಬೆನ್ನಲ್ಲೇ ಈಗ ಪೊಲೀಸ್ ಠಾಣೆಯಿಂದ S I T ಕಚೇರಿಗೆ ಹಾಜರಾಗಿರೋದು mahesh shetty thimarodi ಅವರು. ಅದು ಈಗ ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿ ಕೊಡ್ತಾ ಇದೆ. ಒಂದ್ ಕಡೆ ಮಟ್ಟಣ್ಣನವರು ಕೂಡ ನಾನು ದಾಖಲೆಗಳನ್ನ ಕೊಡಬೇಕು ಅಂತೇಳಿ ಮನವಿ ಮಾಡಿಕೊಂಡಿದ್ರು, ಮತ್ತೊಂದು ಕಡೆ ತಿಮರೋಡಿ ಅವರು ಕೂಡ ಇದ್ದಕ್ಕಿದ್ದಂತೆ S I T ಕಚೇರಿಗೆ ಹಾಜರಾಗಿದ್ದಾರೆ. ಹಾಗಾದ್ರೆ ಅಂಥದ್ದು ಏನ್ ಮಾಹಿತಿಯನ್ನ ಹೊತ್ತು ಬಂದಿದ್ದಾರೆ? ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ಲೈವ್ ಅಲ್ಲಿ ಜಾಯಿನ್ ಆಗ್ತಿದ್ದಾರೆ. ಆದಿತ್ಯ, ಈಗಾಗಲೇ ನಾವು ನಿನ್ನೆ ಕೂಡ ಗಮನಿಸಿದ್ವಿ, ಗಿರೀಶ್ ಮಟ್ಟಣ್ಣನವರು ಮೇಲ್ ಮೂಲಕ ಒಂದು ಮಾಹಿತಿ ಕೊಡ್ತೀನಿ, ನಾನು ದಾಖಲೆ ಕೊಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ S I T ಟೀಮ್ಗೆ ಮನವಿಯನ್ನ ಮಾಡಿಕೊಂಡಿದ್ರು. ಅದರ ಬೆನ್ನಲ್ಲೇ ಈಗ ತಿಮರೋಡಿ ಅವರು ಕೂಡ ಠಾಣೆಯಿಂದ S I T ಕಚೇರಿಗೆ ಹಾಜರಾಗಿದ್ದಾರೆ. ಅವ್ರಿಗೆ ನೋಟಿಸ್ ಕೊಟ್ಟಿಲ್ಲ, ವಿಚಾರಣೆಗೆ ಹಾಜರಾಗಿ ಅಂದಿಲ್ಲ, ಬಂದಿರೋದಕ್ಕೆ ಕಾರಣ ಏನು ಅಂತ?
ಆ ಹೌದು ಸೌಖ್ಯ, ಬಹಳ ಒಂದು ದೊಡ್ಡ ಡೆವಲಪ್ಮೆಂಟ್ ಅಂತ ಹೇಳ್ಬೋದು ಇದನ್ನ. ಯಾಕಂದ್ರೆ ಮೊನ್ನೆ ತನಕವೂ ಕೂಡ ಯಾವಾಗ S I T Mahesh Shetty Thimarodi ಅವರ ಮನೆಯೊಳಗೆ ಸರ್ಚ್ ಮಾಡೋದಕ್ಕಂತ ಹೋದಂತ ಸಂದರ್ಭ ಅವರು ಎಸ್ಕೇಪ್ ಆಗಿದ್ದಾರೆ ಅನ್ನುವಂಥ ರೀತಿಯ ಮಾಹಿತಿಗಳೆಲ್ಲ ಬರ್ತಾ ಇತ್ತು. ಆದ್ರೆ ದಿಢೀರಾಗಿ ಇವತ್ತು ಅವರು ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಭೇಟಿ ನೀಡಿದ್ದಾರೆ. ಇಲ್ಲಿ ಒಂದು ಪ್ರಕರಣ ಈ ಹಿಂದೆ ಅವರ ವಿರುದ್ಧ ಕರ್ತವ್ಯಕ್ಕೆ ಅಡ್ಡಿಪಡಿಸಿದಂತ ಆರೋಪ ಅನ್ನುವಂಥದ್ದು ಇತ್ತು. ಆದ್ರೆ ಇದನ್ನ ಮೀರಿ ಈ ಬೆನ್ನಲ್ಲೇ ಅವರು ಪ್ರಣವ್ ಮೋಹಂತಿ ಅವರು ಏನ್ ಎಸ್ ಐ ಟಿ ಮುಖ್ಯಸ್ಥರು ಈಗ ಬಂದಿದ್ದಾರೆ, ಅದೇ ಕಚೇರಿ ಎಸ್ ಐ ಟಿ ಕಚೇರಿಗೆ ಈಗ ಅವರು ಏಕಾಏಕಿ ಎಂಟ್ರಿಯನ್ನ ಕೊಟ್ಟಿರೋದು ತಾವು ದೃಶ್ಯದಲ್ಲಿ ಗಮನಿಸ್ತಾ ಹೋಗಬಹುದು. ಇದೇ ಬೆಳ್ತಂಗಡಿಯ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ನಾವಿದ್ದೇವೆ, ಇದರ ಪಕ್ಕದಲ್ಲಿ ಎಸ್ ಐ ಟಿ ಕಚೇರಿ ಕೂಡ ಇರೋದು. ಹಾಗಾಗಿ mahesh shetty thimarodi ಅವರು ಎಸ್ ಐ ಟಿ ಇಂದ ಯಾವುದೇ ನೋಟಿಸ್ ಬರದೇ ಇದ್ರು ಕೂಡ ನೇರವಾಗಿ ಅವರು ಎಸ್ ಐ ಟಿ ಕಚೇರಿಗೆ ವಿಚಾರಣೆಗೆ ಹಾಜರಾಗಿರೋದು ಈಗ ಸಾಕಷ್ಟು ಕುತೂಹಲಗಳಿಗೆ ಕಾರಣವಾಗಿದೆ, ಒಂದು ರೀತಿ ಸಂಚಲನಕ್ಕೆ ಕಾರಣವಾಗಿದೆ. ಯಾಕಂದ್ರೆ ಈಗ ಹರಿದಾಡ್ತಾ ಇರುವಂತಹ ಅನೇಕ ಸುದ್ದಿಗಳನ್ನ ಅವರು ಕೂಡ ಗಮನಿಸಿದ್ದಾರೆ ಮತ್ತು ಈ ತರ ಏನು ಅವರ ಬಂಧನವಾಗುತ್ತೆ ಅಥವಾ ಎಸ್ ಐ ಟಿ ಅವರು ವಶಕ್ಕೆ ಪಡಿತಾ ಇದ್ದಾರೆ ಅನ್ನುವಂಥ ರೀತಿಯ ಮಾಹಿತಿಗಳು ಕೂಡ ಹರಿದಾಡ್ತಾ ಇತ್ತು. ಈ ನಿಟ್ಟಿನಲ್ಲಿ ಇವತ್ತು mahesh shetty thimarodi ಅವರೇ ಸ್ವಯಂ ಪ್ರೇರಿತವಾಗಿ ಎಸ್ ಐ ಟಿ ಕಚೇರಿಗೆ ಭೇಟಿ ನೀಡಿದ್ದಾರೆ ಮತ್ತು ಬಂದ ಮಾಹಿತಿಗಳ ಪ್ರಕಾರ ನಮ್ಮನ್ನ ಯಾಕೆ ವಿಚಾರಣೆಗೆ ಒಳಪಡಿಸ್ತಾ ಇಲ್ಲ ಅನ್ನುವಂಥದ್ದನ್ನ ಕೂಡ ಕೇಳಿದ್ದಾರೆ ಅನ್ನುವಂಥ ರೀತಿಯ ಮಾಹಿತಿಗಳು ಕೂಡ ಇದೆ. ಹಾಗಾಗಿ ಈ ಭೇಟಿ ಸಾಕಷ್ಟು ನಿರೀಕ್ಷೆ ಕುತೂಹಲಗಳನ್ನ ಕೂಡ ಸೃಷ್ಟಿ ಮಾಡಿದೆ. ಯಾಕಂದ್ರೆ ಸೂತ್ರಧಾರಿಗಳು ಅನ್ನುವಂತಹ ಒಂದು ಆರೋಪವನ್ನ ಹೊತ್ತವರ ಪೈಕಿ mahesh shetty thimarodi ಅವರ ಹೆಸರು ಬಹಳ ಪ್ರಮುಖವಾಗಿ ಮುನ್ನೆಲೆಗೆ ಬಂದಿತ್ತು. ಯಾವುದೇ ಕ್ಷಣದಲ್ಲಿ ಬೇಕಾದರೂ ಅವರನ್ನ ಬಂಧಿಸಬಹುದು ಅಥವಾ ಎಸ್ ಐ ಟಿ ಅಧಿಕಾರಿಗಳು ವಿಚಾರಣೆ ಕರೀಬಹುದು ಅನ್ನುವಂಥ ವಿಚಾರಗಳು ಕೂಡ ಇತ್ತು. ಆ ಮೊನ್ನೆ ಕೂಡ ಎಸ್ ಐ ಟಿ ಅವರ ಮನೆಗೆ ಹೋಗಿ ಸರ್ಚ್ ಮಾಡಿತ್ತು. ಬೆಳಿಗ್ಗೆ ಆರು ಗಂಟೆಯಿಂದ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಮರುದಿನ ಬೆಳಿಗ್ಗೆ ಆರು ಗಂಟೆಯವರೆಗೂ ಕೂಡ ನಿರಂತರ ಶೋಧ ಕಾರ್ಯವನ್ನ ಅವರಿಗೆ ಸಂಬಂಧಪಟ್ಟಂತಹ ಎರಡು ಮನೆಗಳಲ್ಲಿ ಮಾಡಲಾಗಿತ್ತು. ಈ ವೇಳೆ ಆರೋಪಿ ಚಿನ್ನಯ್ಯನಿಗೆ ಸಂಬಂಧಪಟ್ಟಂತಹ ದಾಖಲೆಗಳು ಸೇರಿದಂತೆ mahesh shetty thimarodi ಮನೆಯ ಸಿಸಿ ಕ್ಯಾಮೆರಾದ ದಾಖಲೆಗಳನ್ನ ಕೂಡ ತೆಗೆದುಕೊಂಡು ಹೋಗಲಾಗಿತ್ತು ಅನ್ನುವಂಥ ಮಾಹಿತಿ ಕೂಡ ಇದೆ. ಸೊ ಈ ಬೆನ್ನಲ್ಲೇ mahesh shetty thimarodi ಅವರನ್ನ ಬಂಧಿಸಬಹುದು ಅನ್ನುವಂಥ ರೀತಿಯ ಲೆಕ್ಕಾಚಾರಗಳು ಕೂಡ ಇತ್ತು. ಆದರೆ ಊಹೆಗೂ ಮೀರಿ ಇವತ್ತು mahesh shetty thimarodi ಅವರೇ ಖುದ್ದು ಸ್ವಯಂ ಪ್ರೇರಿತವಾಗಿ ಬೆಳ್ತಂಗಡಿ ಪೊಲೀಸ್ ಠಾಣೆಯ ಬಳಿಕ ಎಸ್ ಐ ಟಿ ಕಚೇರಿಗೆ ಎಂಟ್ರಿ ಕೊಟ್ಟಿದ್ದಾರೆ. ತಾವು ಏನು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರೋ ಇದು ಬೆಳ್ತಂಗಡಿ ಪೊಲೀಸ್ ಠಾಣೆ, ಅದರ ಪಕ್ಕದಲ್ಲಿ ಸಮೀಪದಲ್ಲಿ ಎಸ್ ಐ ಟಿ ಕಚೇರಿ ಇದೆ. ಪೊಲೀಸರಿಗೆ ಕಟ್ಟಿಕೊಟ್ಟಂತಹ ನೂತನ ವಸತಿ ಗೃಹದಲ್ಲಿ ಎಸ್ ಐ ಟಿ office ಇರೋದು. ಏನು ಗೇಟ್ ಕಾಣಿಸ್ತಾ ಇದೆಯೋ ಅದರ ಒಳಗಡೆ ಎಸ್ ಐ ಟಿ office ಇದೆ. ಪ್ರಣವ್ ಮೋಹಂತಿ ಭೇಟಿ ಬೆನ್ನಲ್ಲೇ ಈಗ mahesh shetty thimarodi ಅವರು ಕೂಡ ಭೇಟಿ ನೀಡಿ ನೀಡಿರೋದು ಅನೇಕ ಅನುಮಾನಗಳಿಗೂ ಕೂಡ ಕಾರಣವಾಗಿದೆ. ಮೋಹಂತಿ ಅವರ ಜೊತೆಗೆ ಹೋಗಿ ಅಥವಾ ಮೋಹಂತಿ ಅವರನ್ನ ಮೀಟ್ ಮಾಡಿ ಅವರು ಕನ್ಫೆಸ್ ಮಾಡಿಕೊಳ್ತಾರಾ ಅನ್ನುವಂಥ ರೀತಿಯ ಅನುಮಾನಗಳು ಕೂಡ ಇದೆ. ಸದ್ಯ ಈ ಭೇಟಿ ಸಾಕಷ್ಟು ಕುತೂಹಲವನ್ನ ಕೂಡ ಕ್ರಿಯೇಟ್ ಮಾಡಿದೆ. ಯಾಕಂದ್ರೆ ಚಿನ್ನಯ್ಯನಿಗೆ ಆಶ್ರಯ ನೀಡಿದ ನೀಡಿದಂತ ಕಾರಣಕ್ಕಾದ್ರೂ ಕೂಡ ಅವರನ್ನ ವಿಚಾರಣೆಗೆ ಒಳಪಡಿಸಬಹುದು ಅನ್ನುವಂಥ ಲೆಕ್ಕಾಚಾರಗಳು ಇತ್ತು. ಈಗ ಬಂದಿರುವಂತಹ ಆರೋಪ ಪ್ರತ್ಯಾರೋಪಗಳ ನಡುವೆ ಚಿನ್ನಯ್ಯ ಕೂಡ ಅನೇಕ ವಿಚಾರದಲ್ಲಿ ಯೂ ಟರ್ನ್ ಹೊಡೆದಿದ್ದಾನೆ. ಒಂದಿಷ್ಟು ಆತನ ಆರೋಪಗಳಿಗೆ, ಆತನ ಹೇಳಿಕೆಗಳಿಗೆ ಕ್ಲಾರಿಟಿಯನ್ನು ಹುಡುಕೋದಕ್ಕೆ ಎಸ್ ಐ ಟಿ ಕೂಡ ಮುಂದಾಗಿದೆ. ಆತ ಹಿಂದೆ ಕೊಟ್ಟಂತಹ ಹೇಳಿಕೆಗಳು, ಈಗ ಕೊಡ್ತಾ ಇರುವಂತಹ ಹೇಳಿಕೆ, ಆತನ ವಿಡಿಯೋ ಸಂದರ್ಶನ ಇದೆಲ್ಲವೂ ಕೂಡ ಎಸ್ ಐ ಟಿಯ ಗಮನದಲ್ಲಿದೆ. ಇದರ ಜೊತೆಗೆ mahesh shetty thimarodi ಅವರು ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಥವಾ ಚಿನ್ನಯ್ಯ ಮತ್ತು ಅವರ ನಂಟಿಗೆ ಸಂಬಂಧಪಟ್ಟಿರುವಂತಹ ಎಲ್ಲ ದಾಖಲೆಗಳನ್ನ ಸುಪ್ರೀಂ ಕೋರ್ಟಿನ ನ್ಯಾಯವಾದಿಗಳಿಗೂ ಕೂಡ ಕೊಟ್ಟಿದ್ದಾರೆ ಅನ್ನುವಂತ ಒಂದು ಮಾತು ಕೂಡ ಇದೆ. ಹಾಗಾಗಿ ಇವತ್ತಿನ ಭೇಟಿ ಕುತೂಹಲವನ್ನ ಕ್ರಿಯೇಟ್ ಮಾಡಿದೆ. ಮುಂದೆ ಇವರ ಮನವಿಯ ಮೇರೆಗೆ ವಿಚಾರಣೆಗೆ ಎಸ್ ಐ ಟಿ ಒಳಪಡಿಸುತ್ತಾ ಅಥವಾ ನಾವೇ ಅವಶ್ಯಕತೆ ಇದ್ದಂತ ಸಂದರ್ಭದಲ್ಲಿ ನಿಮ್ಮನ್ನ ವಿಚಾರಣೆಗೆ ಕರಿತೀವಿ ಅಂತ ಮೋಹಂತಿ ಅವರು ಹೇಳ್ತಾರ, ಕಾದ್ ನೋಡಬೇಕಾಗಿದೆ. ಸೌಖ್ಯ.
ಆದಿತ್ಯ, ಈಗ ತಿಮರೋಡಿ ಅವರನ್ನ ವಶಕ್ಕೆ ಪಡೆದಿದ್ದು ಪೊಲೀಸರು ಬಿ ಎಲ್ ಸಂತೋಷ್ ಅವರ ವಿರುದ್ಧ ಅವಹೇಳನಕಾರಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅನ್ನುವಂಥ ಕಾರಣಕ್ಕೆ, ಮತ್ತೊಂದು ಅವರ ವಿರುದ್ಧ ಸೆಕ್ಷನ್ ಏನ್ ದಾಖಲಾಗಿತ್ತಂದ್ರೆ ಅವರನ್ನ ಅರೆಸ್ಟ್ ಮಾಡೋಕೆ ಅಥವಾ ವಶಕ್ಕೆ ಪಡೆಯುವ ಸಂದರ್ಭದಲ್ಲಿ ಅಡ್ಡಿಪಡಿಸಿದ್ರು ಕರ್ತವ್ಯಕ್ಕೆ ಅನ್ನೋ ಕಾರಣಕ್ಕೆ. ಬಟ್ ಈ ಚಿನ್ನಯ್ಯನ ವಿಚಾರಕ್ಕೆ ಏನೋ ಇವ್ರು ಸೂತ್ರಧಾರಿ ಅಂತೇಳಿ ಈಗ ಆರೋಪವನ್ನ ಹೊತ್ಕೊಂಡಿದ್ದಾರೆ. ಆ ವಿಚಾರಕ್ಕೆ ಇನ್ನು ನೋಟಿಸ್ ಕೂಡ ಕೊಟ್ಟಿಲ್ಲ ಅಥವಾ ಬಂದು ವಿಚಾರಣೆ ಫೇಸ್ ಮಾಡಿ ಅಂತಾನೂ ಹೇಳಿಲ್ಲ. ಆ ರೀತಿ ಆಗುವಂತ ಬೆಳವಣಿಗೆಗಳು ಇದೆಯಾ? ಅಂದ್ರೆ ಈಗ mahesh shetty thimarodi ಅವರೇ ಸ್ವತಃ ಪೊಲೀಸ್ ಠಾಣೆಗೆ ಬಂದಿರೋದ್ರಿಂದ ಅದರತ್ತ ಏನಾದ್ರೂ ಎಸ್ ಐ ಟಿ ಗಮನ ಹರಿಸಬಹುದಾ?
ಆ ಹೌದು ಸೌಖ್ಯ, ಯಾಕಂದ್ರೆ ಇವತ್ತು mahesh shetty thimarodi ಅವರು ಮೊನ್ನೆ ಅವರ ಬಂಧನವಾಗಿತ್ತು ಬ್ರಹ್ಮಾವರ ಪೊಲೀಸರಿಂದ. ಆ ಸಂದರ್ಭ ಅವರನ್ನ ಬಂಧಿಸೋದಿಕ್ಕೆ ಹೋದ ಸಂದರ್ಭ ಒಂದಿಷ್ಟು ಅವರ ಬೆಂಬಲಿಗರು ತಡೆಯೊಡ್ಡಿದ್ರು, ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಗಿರೀಶ್ ಮಟ್ಟಣ್ಣನವರ, ಜಯಂತ್ ಟಿ, mahesh shetty thimarodi, ಮೋಹನ್ ಕುಮಾರ್ ಶೆಟ್ಟಿ, mahesh shetty thimarodi ಅವರ ಸಹೋದರ ಸೇರಿದಂತೆ ಹತ್ತರಿಂದ ಹದಿನೈದು ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿತ್ತು. ಸೊ ಅದೇ ಪ್ರಕರಣದ ಒಂದು ವಿಚಾರಣೆಗೋಸ್ಕರ ಇವತ್ತು mahesh shetty thimarodi ಅವರು beltangady ಪೊಲೀಸ್ ಠಾಣೆಗೆ ಆಗಮಿಸಿದ್ರು. ಅವರು ಪೊಲೀಸ್ ಠಾಣೆಗೆ ಹೋದ ಬಳಿಕ ವಾಪಸ್ ಆಗ್ತಾರೆ ಅನ್ನುವಂಥ ನಿರೀಕ್ಷೆಗಳು ಇತ್ತು. ಆದ್ರೆ ಅವರು ನೇರವಾಗಿ ಎಸ್ ಐ ಟಿ ಕಚೇರಿಗೆ ಹೋಗಿದ್ದಾರೆ. ಒಂದಿಷ್ಟು ವಿಚಾರಗಳನ್ನ ಎಸ್ ಐ ಟಿ ಅಧಿಕಾರಿಗಳ ಮುಂದಿಟ್ಟುವಂತ ಸಾಧ್ಯತೆಗಳು ಕೂಡ ಇದೆ. ಏನು ಆರೋಪ ಪ್ರತ್ಯಾರೋಪಗಳು ಅಥವಾ ಏನೆಲ್ಲ ಮಾಹಿತಿಗಳು ಹರಿದಾಡ್ತಾ ಇದ್ದು ಇದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿಯನ್ನ ಕೂಡ ಕೊಡಬಹುದು. ಮತ್ತು ಚಿನ್ನಯ್ಯ ಕೂಡ ಇವರ ಹೆಸರನ್ನ ಎಸ್ ಐ ಟಿ ತನಿಖೆಯ ವೇಳೆ ಬಾಳಿ ಬಾಯಿ ಬಿಟ್ಟಿದ್ದಾನೆ, ಇವರೇ ಸೂತ್ರಧಾರರು ಅನ್ನುವಂಥದ್ದನ್ನ ಕೂಡ ಆತ ಹೇಳಿದ್ದ ಅನ್ನುವಂಥ ಮಾಹಿತಿ ಇದೆ. ಸೊ ಎಸ್ ಐ ಟಿ ಅಧಿಕಾರಿಗಳು ಒಂದು ಏನ್ ನಾರ್ಮಲ್ ಆಗಿ ಅವರನ್ನ ವಿಚಾರಣೆಗೆ ಒಳಪಡಿಸಬಹುದು, ಅಂದ್ರೆ ಅವರಿಂದ ಮಾಹಿತಿಯನ್ನ ಪಡೆಯುವಂತ ಸಾಧ್ಯತೆಗಳು ಇದೆ. ಮುಂಬರುವ ದಿನಗಳಲ್ಲಿ ನೇರವಾಗಿ ಅವರಿಗೆ ಅಧಿಕೃತವಾಗಿ ನೋಟಿಸ್ ನೀಡಬಹುದು. ಈಗ ಅವರ ಇನ್ವಾಲ್ವ್ಮೆಂಟ್ ಈ ಫೇಕ್ ಬುರುಡೆ ಕಥೆಯಲ್ಲಿ ಇದೆಯೋ ಇಲ್ವೋ ಅದು ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ. ಚಿನ್ನಯ್ಯನ ಹೇಳಿಕೆ ಆಧಾರದಲ್ಲಿ ಈಗ ತನಿಖೆ ಕೂಡ ನಡೀತಾ ಇದೆ. ಆದ್ರೆ ಎಸ್ ಐ ಟಿ ಅವರನ್ನ ವಿಶ ವಿಚಾರಣೆ ಕರೀಬೇಕು ಅಥವಾ ವಶಕ್ಕೆ ಪಡಿಬೇಕು ಅಂದ್ರೆ ಬಹಳ ಪ್ರಬಲವಾದ ದಾಖಲೆಗಳು ಬೇಕಾಗುತ್ತೆ. ಚಿನ್ನಯ್ಯ ಮತ್ತು ಇವರ ನಂಟಿಗೆ ಸಂಬಂಧಪಟ್ಟ ಹಾಗೆ ಮತ್ತು ಆತ ಈ ಹಿಂದೆ ಎಲ್ಲಿ ಇದ್ದ, ಈ ಪ್ರಕರಣದ ಮೂಲ ಏನು, ಯಾರು ಈತನನ್ನ ಕರೆದುಕೊಂಡು ಬಂದು ಇವರಿಗೆ ಸಂಪರ್ಕ ಮಾಡಿದರು, ಆತನೇ ಬಂದು ಕನ್ಫೆಸ್ ಮಾಡ್ಕೊಂಡ ಅಥವಾ ಬೇರೆ ಯಾರಾದರೂ ಆತನಿಗೆ ಟ್ರೈನ್ ಅಪ್ ಮಾಡಿ ಬಂದು ಕನ್ಫೆಸ್ ಮಾಡಿಸಿದ್ರ, ಅಥವಾ ಹೋಲಾಗಿ ಇದನ್ನ ಪ್ಲಾನ್ ಮಾಡ್ಲಾಯ್ತಾ, ಚಿನ್ನಯ್ಯ, mahesh shetty thimarodi, ಗಿರೀಶ್ ಮಠಣ್ಣವರ್ ಎಲ್ಲರೂ ಕೂಡ ಇದರಲ್ಲಿ ಪಾತ್ರಧಾರಿಗಳ, ಎಲ್ಲರೂ ಅದರಲ್ಲಿ ಸೂತ್ರಧಾರಿಗಳ ಅನ್ನುವಂಥ ರೀತಿಯ ಹತ್ತು ಹಲವು ಪ್ರಶ್ನೆಗಳು ಹಾಗೆ ಬಾಕಿ ಇದೆ. ಯಾಕಂದ್ರೆ ಈ ಬುರುಡೆ ಸಂಬಂಧಪಟ್ಟ ಹಾಗೆ ಆತ ಕರೆಕ್ಟ್ ಆದ ಕ್ಲಾರಿಟಿಯನ್ನು ಕೊಡ್ತಾ ಇಲ್ಲ. ಒಂದ್ ಕಡೆಯಿಂದ ಅವರು ತಂದು ಕೊಟ್ಟರು ಅನ್ನುವಂಥದ್ದನ್ನ ಹೇಳಿದ್ದ, ಈಗ ಅದು mahesh shetty thimarodi ಅವರ ಮನೆಯಿಂದ ಅಗಿದು ತಂದಿದ್ದು ಅನ್ನುವಂಥದ್ದನ್ನ ಕೂಡ ಆತ ಹೇಳಿಕೊಂಡಿದ್ದಾನೆ ಅನ್ನುವಂಥ ಮಾಹಿತಿ ಇದೆ. ಸೊ ಆ ಬುರುಡೆ ಎಲ್ಲಿಂದ ಬಂತು ಅನ್ನೋದನ್ನ ಈಗ ಎಸ್ ಐ ಟಿ ಅಧಿಕಾರಿಗಳು ಕ್ಲಾರಿಟಿ ಪಡಿತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಕೂಡ ನಡೀತಾ ಇದೆ. mahesh shetty thimarodi ಅವರ ಮನೆಗೆ ಹೋದ ಸಂದರ್ಭದಲ್ಲೂ ಕೂಡ ಆ ಜಾಗದ ಮಣ್ಣಿನ ಸ್ಯಾಂಪಲ್ ಅನ್ನ ಪಡೆದುಕೊಂಡು ಹೋಗಿದ್ದಾರೆ ಅನ್ನುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಒಂದಿಷ್ಟು ವರದಿಗಳು, ಒಂದಿಷ್ಟು ದಾಖಲೆಗಳ ಕ್ಲಾರಿಟಿ ಸ್ಪಷ್ಟತೆಯನ್ನು ಪಡೆದ ಬಳಿಕ ಬಹುಶಃ mahesh shetty thimarodi ಅವರಿಗೆ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ನೀಡುವಂತ ಸಾಧ್ಯತೆಗಳು ಕೂಡ ಇದೆ. ಇಲ್ವಾದಲ್ಲಿ ಇಷ್ಟೊತ್ತಿಗೆ ನೀಡಬೇಕಾಗಿತ್ತು, ಯಾಕಂದ್ರೆ ಅವರು ಆಶ್ರಯದಾತರು ಹೌದು. ಮತ್ತು ಮೊನ್ನೆ ಅವರು ಅಲ್ಲಿಗೆ ಸ್ಪಾಟ್ ಇನ್ಸ್ಪೆಕ್ಷನ್ ಹೋದ ಸಂದರ್ಭ mahesh shetty thimarodi ಅವರು ಅಲ್ಲಿ ಇರಲಿಲ್ಲ. ಸೊ ಈ ಕಾರಣದಿಂದಾಗಿ ಅವರನ್ನ ನೇರವಾಗಿ ಎಸ್ ಐ ಟಿ ಈವರೆಗೂ ಕೂಡ ಅವರಿಂದ ಯಾವುದೇ ಮಾಹಿತಿಯನ್ನು ಪಡೆದಿಲ್ಲ. ಹಾಗಾಗಿ ಮೊನ್ನೆಗೆ ಸಂಬಂಧಪಟ್ಟ ಹಾಗೆ ಮೊನ್ನೆ ಅವರ ಮನೆಯಲ್ಲಾದಂಥ ಡೆವಲಪ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಕೂಡ ಮಾಹಿತಿಯನ್ನು ಪಡೆದುಕೊಳ್ಳುವಂತ ಸಾಧ್ಯತೆ ಇದೆ. ಇದರ ಜೊತೆಗೆ ಮುಂಬರುವಂತ ದಿನಗಳಲ್ಲಿ ಎಫ್ ಎಸ್ ಎಲ್ ವರದಿ, ಅಂದ್ರೆ ಈಗ ಮೊಬೈಲ್ ರಿಟ್ರಿವೇಷನ್ ಆಗಿರಬಹುದು ಮತ್ತು ಆ ಮಣ್ಣಿನ ಸ್ಯಾಂಪಲ್ ಅನ್ನ ತೆಗೆದುಕೊಂಡು ಹೋಗಿರುವಂತದ್ದು, ಸಿಸಿ ಕ್ಯಾಮೆರಾಗಳನ್ನ ಜಾಲಾಡಿದ ಬಳಿಕ ಏನಾದರೂ ಮಹತ್ವದ ಸುಳಿವು, ಮಹತ್ವದ ಅನುಮಾನ ಏನಾದರೂ ಮೂಡಿದರೆ ಮುಂದಿನ ದಿನಗಳಲ್ಲಿ ಅವರನ್ನ ವಿಚಾರಣೆಗೆ ಕರೆಯುವಂತ ಸಾಧ್ಯತೆಗಳು ಕೂಡ ಇದೆ. ಸೌಖ್ಯ.
ಓಕೆ, thank you Aditya ಮಾಹಿತಿಗೆ.